ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra Swami ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ, ಪ್ಲೀಸ್, ಎಲ್ಲರಿಗೂ ಒಳ್ಳೆಯದನ್ನು. 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಗುಂಟೂರೆಲ್ಲ ಹಾಕಿಲ್ಲ ನಾನು, ಯಾಕಂದರೆ ನಾವು ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ. ನೆಕ್ಸ್ಟ್ ಓಕೆ, ಇವಾಗ 4 ಧನಿಯಾ ಕಾಳು ಹಾಕ್ತೀನಿ. ಓಕೆ, 4 ಧನಿಯಾ ಕಾಳು ಹಾಕಿದ ಮೇಲೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ರೋಸ್ಟ್ ಆದ್ಕೂಡಲೇ ನೆಕ್ಸ್ಟ್ ಹಾಗೂ ಇದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಇದು ಪೌಡ್ರ್ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ನೀರು ಗೀರು ಏನು ಹಾಕೋದೇನು ಬೇಡ, ಹಾಗೆ ತರಿ ತರಿಯಾಗಿ ಪಾತ್ರೆ ಇಟ್ಟು ನೀರು ಕಾಯಲ್ಲಿ ಹಾಕಬೇಕು. ಓಕೆ, ಸ್ವಲ್ಪ ನೀರು ಕಾಸ್ಕೋಬೇಕು, ತಣ್ಣೀರು ಬೇಡ, ಸ್ವಲ್ಪ ಬಿಸಿನೀರೇ ಚೆನ್ನಾಗಿ. ಓಕೆ, ನೀರು ಕಾಯಲಿ, ಸ್ವಲ್ಪ ನೀರು ಕಾಯಲಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಕುದೀತಿರ್ಬೇಕಾದ್ರೆ 1 ಬೌಲ್ ಅಕ್ಕಿ ಹಿಟ್ಟು ತಗೊಂಡು, ಓಕೆ, 1 ಬೌಲು ಸ್ವಲ್ಪ ಕುದೀಲಿ, ಕುದ್ರೆ ಚೆನ್ನಾಗತ್ತೆ. ಓಕೆ, ಸ್ವಲ್ಪ ಸ್ವಲ್ಪ ಕುದಿಬೇಕು, ಜಾಸ್ತಿ ಏನಿಲ್ಲ, ಮುದ್ದೆ ರೀತಿ ಎಷ್ಟೆಲ್ಲ ಗಟ್ಟಿ ಎಲ್ಲ ಏನು ಬೇಡ, ಸ್ವಲ್ಪ ಕುದೀಲಿ. ಓಕೆ, ಸ್ವಲ್ಪ ಕುದ್ರೆ ಜಿಗಿ ಬರುತ್ತೆ, ಏನಾಗಲ್ಲ ಅಷ್ಟೇ. ಸ್ವಲ್ಪ ಬೆನಿಬೇಕು, ಇನ್ನೊಂದು ಸ್ವಲ್ಪ ಬೆನೀಲಿ, ಬೆಂದರೆ ಚೆನ್ನಾಗಿ ಬರುತ್ತೆ. ಓಕೆ, ಇನ್ನೊಂದು ಸ್ವಲ್ಪ ಬೆನೀಲಿ, ಯಾಕಂದರೆ ಇದು ಅಕ್ಕಿ ಹಿಟ್ಟಾಗಿ ಜಾಸ್ತಿ ಜಿಗಿ ಇರಲ್ಲ, ಸ್ವಲ್ಪ ಬೆಂದರೆ ಚೆನ್ನಾಗಂತ. ಒಂದು ಸ್ವಲ್ಪ ಬೆನೀಲಿ. ಇದು ಪುಡಿ ಮಾಡಿರುವ ಮಸಾಲ, ಧನಿಯಾ, ಜೀರಿಗೆ ಹಾಗೂ ಒಣಮೆಣಸು ಹಾಕಿರುತ್ತಲ್ಲ, ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಕೈಯಿಂದ ನಾದ್ಕೋಬೇಕು ಇದನ್ನು. ಆ್ಯಕ್ಚುಲಿ ಸಾಕು ಅನಿಸುತ್ತೆ ಅಷ್ಟೇ, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ನೀಟಾಗಿ ಹೊಂದ್ಕೋಬೇಕು ಮಸಾಲ ಎಲ್ಲ. ಅದು ಮಸಾಲ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ಬಿಸಿ ಇದೆ, ಯಾಕಂದರೆ ಒಲೆ ಮೇಲೆ ಬಿಸಿ ಮಾಡಿರೋದ್ರಿಂದ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಎಲ್ಲ ನೀಟಾಗಿ ಕೈಯಿಂದ ಕಲಿಸ್ತೀನಿ. ಓಕೆನಾ? ಈ ಕನ್ಸಿಸ್ಟೆನ್ಸಿ ಬಂದರೆ ಲಟ್ಟಿಸೋಕ್ಕೆ ಚೆನ್ನಾಗಿ ಬರುತ್ತೆ. ಓಕೆ, ಈ ಕನ್ಸಿಸ್ಟೆನ್ಸಿ ಬಂದರೆ ಲಟ್ಟಿಸ್ಬೋದು. ಓಕೆ, ಇದು ತಣ್ಣಗಾಗಿದೆ, ಮುದ್ದೆ ರೆಡಿ ಇದೆ. ಓಕೆ, ಸ್ವಲ್ಪ ನೆನೀಲಿ, ಒಂದು 5 to 10 minutes ನೆನೆದ್ರೆ ಚೆನ್ನಾಗಿರುತ್ತೆ. ಓಕೆ, 5 to 10 minutes ನೆಂದ ಮೇಲೆ ಮಾಡೋಣ. ಹಿಟ್ಟು ರೆಡಿ ಆಗಿದೆ. ಇವಾಗ ಲಟ್ಟಿಸ್ತೀನಿ, ಓಕೆನಾ? ಇವಾಗ ಲಟ್ಟಿಸೋದು ತೋರಿಸ್ತೀನಿ. ನೆಂದಿರುವ ಹಿಟ್ಟು ತೊಗೊಂಡು ನಿಮಗೆ ಯಾವ್ಯಾವ ಸೈಜ್ ಬೇಕು ಆ ಸೈಜು ಮುದ್ದೆ ಮಾಡ್ಕೋಬೇಕು. ಮುದ್ದೆ ಮಾಡಿಕೊಂಡು ನೆಕ್ಸ್ಟ್ ಲಟ್ಟಿಸೋದು ಇವಾಗ. ಓಕೆ, ಇದನ್ನು ಇನ್ನೊಂದು ಸಲ ತಟ್ಟಿ ಮಾಡೋದು ಬರುತ್ತೆ, ಅದನ್ನು ತೋರಿಸ್ತೀನಿ. ಓಕೆನಾ? ಈ ಥರ ಇದೆನಾ, ಒಂದು ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕೋಬೇಕು. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಇವಾಗ ಲಟ್ಟಿಸ್ತೀನಿ. ಓಕೆ, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಲಟ್ಟಿಸ್ತೀನಿ. ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಅಂದರೆ ಚಿಕ್ಕ ಸೈಜ್.
ಇನ್ನೊಂದು ಅದು ಎಂತ ಪಲ್ಯ ಅಂತ ತೋರಿಸ್ತೀನಿ.
ಓಕೆ, ನೋಡಿ ಏನಾಗಿಲ್ಲ. ಸ್ವಲ್ಪ ಕುದ್ರೆ ಎಡ್ಜಸ್ ಎಲ್ಲ ಏನಾಗಲ್ಲ, ಅದಕ್ಕೆ ಸ್ವಲ್ಪ ಕುದಿಲಿ ಅಂತ ಹೇಳೋದು. ಓಕೆ, ನೋಡಿ ಹೆಂಗನ ಚೇಂಜ್ ಮಾಡಿ ಹೆಂಗನ ದೊಡ್ಡ ಸೈಜ್ ಆದರೂ ಮಾಡ್ಕೋಬೋದು, ಚಿಕ್ಕ ಸೈಜ್ ಆದರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಎಷ್ಟು ತೆಳು ಆದರೂ ಮಾಡ್ಕೋಬೋದು. ಓಕೆ, ನೋಡಿ ದೊಡ್ಡ ಸೈಜು ಮಾಡ್ಕೋಬೋದು, ಹಾಗೆ ಚಿಕ್ಕ ಸೈಜ್ ಕೂಡ ಮಾಡ್ಕೋಬೋದು. ಓಕೆನಾ? ಮತ್ತೆ ಇನ್ನೊಂದು ಅದೇ ರೀತಿ ಮಾಡ್ತೀನಿ ನೋಡಿ. ಓಕೆ, ಮತ್ತೆ ಮುದ್ದೆ ತೊಗೊಂಡು ಯಾವ ಸೈಜ್, ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು ಮಾಡ್ಬೋದು, ಚಿಕ್ಕ ಸೈಜ್ ಅಂದರೆ ಚಿಕ್ಕ ಸೈಜು. ಓಕೆ, ಇವಾಗ ಸ್ವಲ್ಪ ಒಣ ಹಿಟ್ಟು ತೊಗೊಂಡು ಲಟ್ಟಿಸ್ತೀನಿ. ಓಕೆ, ಓಕೆ, ಇವಾಗ ನೋಡಿ ನಾನು ಯಾವಾಗ ಕೆಲಸ ಮಾಡ್ತೀನಿ ಯಾವಾಗೇ ಬರ್ತಾನೆ ಅವ್ನು ಬಾಯ ಕಸ ಆಡು.
ಅಂಬ್ರೇಶ್ ಐತಲ್ಲ ಅದು.
ಅಂಬರೀಷ್ ಕೂಡ ಅಲ್ಲೇ ಐತೆ. ಓಕೆ, ಯಾವ ಸೈಜ್ ಆದರೂ ಮಾಡ್ಕೋಬೋದು. ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಅಂದರೆ ಚಿಕ್ಕ ಸೈಜ್, ಎಷ್ಟಾದರೂ ಮಾಡ್ಕೋಬೋದು. ಓಕೆ, ಸಾಯಂಕಾಲ ಆದರೂ ತಿನ್ಬೋದು ಅಥವಾ ಬೆಳಿಗ್ಗೆ ಟಿಫಿನ್ಗಾದರೂ ಮಾಡ್ಕೋಬೋದು. ಇಲ್ಲಾಂದರೆ ಸ್ಪೆಷಲ್ ಇರುತ್ತಲ್ಲ ಸಂಡೇ, ಅದು ಚಿಕನ್ನು ಮಟನ್ ಜೊತೆ ತಿನ್ಬೋದು, ಕಾಯಿ ಚಟ್ನಿ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು. ಯಾಕಂದರೆ ಇದರಲ್ಲಿ ನಾನು ಆಲ್ರೆಡಿ ಧನಿಯಾ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಹಾಗೂ ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಇದಕ್ಕೆ ಸಾರು, ಪಲ್ಯ, ಚಟ್ನಿ, ಪುಡಿ ಅಂತ ಏನು ಇಲ್ಲದ್ರೂ ನಡೆಯುತ್ತೆ. ಓಕೆ, ದೊಡ್ಡ ಸೈಜ್ ಇದೆ, ಇದು ಸ್ವಲ್ಪ ಸ್ವಲ್ಪ ಚಿಕ್ಕ ಸೈಜ್ ಇದೆ. ಓಕೆ, ದೊಡ್ಡ ಸೈಜ್ ಇದೆ, ಚಿಕ್ಕ ಸೈಜ್, ಇನ್ನೂ ದೊಡ್ಡ ಸೈಜೂ ಮಾಡ್ಬೋದು. ಓಕೆನಾ? ತವಾ ಕಾಯಲ್ಲಿಟ್ಟು ಇವಾಗ ಒಂದೊಂದೇ ಅಕ್ಕಿ ರೊಟ್ಟಿ ಹಾಕೋಬೇಕು. ಓಕೆನಾ? ಇವಾಗ ಬೆನ್ನಿಲಿ ಎರಡು ಸೈಡು ಎಣ್ಣೆ ಹಚ್ಚಿ ನೀಟಾಗಿ ಬೆನ್ನಿಸ್ಬೇಕು. ಓಕೆ, ನೆಕ್ಸ್ಟ್ ಮತ್ತು ಈ ಸೈಡು ಎಣ್ಣೆ ಹಚ್ಚಿ ಎರಡು ಸೈಡ್ ನೀಟಾಗಿ ಬೆನ್ನಿಲಿ. ಅಕ್ಕಿ ರೊಟ್ಟಿ ರೆಡಿ. ಓಕೆನಾ? ಕಡಲೆಕಾಳು ಜೊತೆ ಅಥವಾ ಕಾಯಿ ಚಟ್ನಿ ಮಾಡ್ಬೋದು, ಅಥವಾ ಚಿಕನ್ ಮಟನ್ ಗ್ರೇವಿ ಜೊತೆಯೂ ತಿನ್ಬೋದು. ಚಿಕ್ಕ ಸೈಜ್ ಇದೆ, ಮೀಡಿಯಮ್ ಸೈಜ್ ಇದೆ ಹಾಗೂ ದೊಡ್ಡ ಸೈಜ್ ಇದೆ. ದೊಡ್ಡ ಸೈಜ್ ಇದೆ. ಯಾವ ಸೈಜ್ ಆದರೂ ಮಾಡ್ಕೋಬೋದು.